ನಮಸ್ಕಾರ ಸ್ನೇಹಿತರೆ, Gas cylinder eKYC ಮಾಡಿಸೋದು ಕಡ್ಡಾಯ ಮತ್ತು ಇದೇ ಒಂದು ಡಿಸೆಂಬರ್ 31ನೇ ತಾರೀಕು ಈ ಒಂದು KYCಗೆ ಕೊನೆ ದಿನಾಂಕ ಅಂತ ಸಾಮಾಜಿಕ ಜಾಲತಾಣಗಳಲ್ಲಿ ಫೇಸ್ಬುಕ್, ವಾಟ್ಸಪ್ಪು ಮತ್ತು ಯೂಟ್ಯೂಬಲ್ಲಿ ಬರ್ತಾ ಇದೆ. ಸೊ ಇದಕ್ಕೆ ಒಂದು ಇವತ್ತು ಪೇಪರ್ ಪ್ರಕಟಣೆ ಕೊಟ್ಟಿದೆ ಸರ್ಕಾರ. ಯಾವುದೇ ರೀತಿ ಇದಕ್ಕೆ ದಿನಾಂಕವನ್ನು ನಿಗದಿ ಮಾಡಿಲ್ಲ ಅಂತ ಸುಳ್ಳು ಸುದ್ದಿ ಅಂತ ಕೊಟ್ಟಿದೆ. ಅದನ್ನು ನಿಮಗೆ ತೋರಿಸ್ತೇನೆ. ಮತ್ತು ಇದಕ್ಕೆ eKYC ಮಾಡೋದು ಕಡ್ಡಾಯ ಏನಿಲ್ಲ ಸ್ನೇಹಿತರೆ, ಮೊದಲಿಂದ KYC ಇರುತ್ತೆ, ಬಟ್ ಯಾರು ಮಾಡಿಲ್ಲ ಅಂದರೆ ಮಾಡ್ಕೋಬೋದು ಅಂತ ಹೇಳ್ತಾ ಇದೆ. ಮತ್ತು ಇದಕ್ಕೆ ಯಾವುದೇ ರೀತಿ ಕೊನೆಯ ದಿನಾಂಕ ಇರುವುದಿಲ್ಲ. ಸ್ನೇಹಿತರೆ, ಇವಾಗ ಏನು ನೋಡ್ತಾ ಇದ್ದೀರಾ, ಪೇಪರ್ ಪ್ರಕಟಣೆಯಲ್ಲಿ ಕೊಟ್ಟಿರುವುದು eKYC ವದಂತಿ ನಂಬಿ ಗ್ಯಾಸ್ ಏಜೆನ್ಸಿ ಮುಂದೆ ನೂಕು ನುಗ್ಗಲ ಅಂತ. ಸ್ನೇಹಿತರೆ, ಯಾವುದೇ ರೀತಿ ಒಂದು eKYC ಮಾಡ್ಕೋದಕ್ಕೆ ಡೇಟು ಕೊನೆಯ ದಿನಾಂಕ ನಾವು ಕೊಟ್ಟಿಲ್ಲ. ಬಟ್ ಎಲ್ಲ ಕಡೆ ಒಂದು ಡಿಸೆಂಬರ್ 31ರೊಳಗಾಗಿ ನೀವು ಮಾಡ್ಕೊಳ್ಳಿ eKYC ಅಂತ ಹೇಳ್ತಾ ಇದ್ದಾರೆ. ಯಾರೆಲ್ಲ ಒಂದು ಅಡುಗೆ ಸಬ್ಸಿಡಿ ಅನಿಲವನ್ನು ಪಡಿತಾ ಇದ್ದಾರೆ ಅಂಥವರಿಗೆ ಸುಳ್ಳು ಸುದ್ದಿಯನ್ನು ಹಬ್ಬಿಸಿದ್ದಾರೆ ಸ್ನೇಹಿತರೆ. ಇದೇ ಒಂದು 31ಕ್ಕೆ ಒಳಗಾಗಿ KYCಯನ್ನು ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಬಟ್ ಯಾವುದೇ ಥರ ಡೇಟನ್ನು ಕೊಟ್ಟಿಲ್ಲ. ನೀವು ಆರಾಮಾಗಿ ಯಾವಾಗ ಬೇಕೋ ಅವಾಗ ನೀವು ಮಾಡ್ಕೋಬೋದು. ನಿಮ್ಮ ಒಂದು ಮನೆಯಲ್ಲೇ ಕುಳಿತು ಮೊಬೈಲ್ನಲ್ಲೇ eKYCಯನ್ನು ಮಾಡ್ಕೋದು ಯಾವ ರೀತಿ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನೀವು ಹತ್ತಿರದ ನಿಮ್ಮ ಒಂದು ಏಜೆನ್ಸಿ, ಇಂಡಿಯನ್ ಆಯಿಲ್ ಆಗಿರ್ಬೋದು, HP ಆಗಿರ್ಬೋದು, ಭಾರತ್ ಪೆಟ್ರೋಲಿಯಂ, ಯಾವುದೋ ಒಂದು ಏಜೆನ್ಸಿ ಇದ್ದರೂ ಕೂಡ ಅಲ್ಲಿ ಹೋಗಿ ಆಧಾರ್ ಕಾರ್ಡು ನಿಮ್ಮ ಒಂದು ಗ್ಯಾಸ್ ಕನೆಕ್ಷನ್ದು ಕೊಟ್ಟರೆ ನಿಮಗೆ eKYCಯನ್ನು ಮಾಡಿಕೊಡ್ತಾರೆ. ಬಟ್ ಇದಕ್ಕೆ ಯಾವುದೇ ರೀತಿ ಕೊನೆಯ ದಿನಾಂಕ ಇಲ್ಲ. ಅವರು ಸ್ಪಷ್ಟವಾಗಿ ಕೊಟ್ಟಿದ್ದಾರೆ, ದಿನಾಂಕವನ್ನು ನಿಗದಿಪಡಿಸಿಲ್ಲ ಅಂತ ಕೊಟ್ಟಿದ್ದಾರೆ. ಯಾವುದೇ ದಿನ ಕೊನೆಯ ದಿನಾಂಕ ಇದಕ್ಕೆ ಇರುವುದಿಲ್ಲ. ನೀವು ಯಾವಾಗ ಬೇಕಾದರೂ ಕೂಡ ಮಾಡ್ಕೋಬೋದು. ಸೊ ಹಾಗಾಗಿ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದಲ್ಲಿ KYCಯನ್ನು ಮಾಡ್ಕೊಳ್ಳೋದು ತಿಳಿಸ್ಕೊಡ್ತೀನಿ. ಯಾವುದೇ ಥರ ಡೇಟ್ ಕೊಟ್ಟಿಲ್ಲ. ಸೊ ಜಸ್ಟ್ ಇದು ವದಂತಿ ಅಷ್ಟೇ. ಈ ಒಂದು ಡಿಸೆಂಬರ್ 31ರೊಳಗಾಗಿ ಮಾಡ್ಕೊಳ್ಳೋಂಥ ವದಂತಿ ಬಂದಿದೆ ಅಷ್ಟೇ. ಅದು ಬಿಟ್ಟರೆ ಮತ್ತೇನೂ ಇಲ್ಲ. ಸ್ನೇಹಿತರೆ, ಇದಿಷ್ಟು ಈ ಒಂದು ಗ್ಯಾಸ್ eKYC ದಿನಾಂಕ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅನ್ಕೊತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಒಂದು eKYCಯನ್ನು ಮಾಡ್ಕೊಳ್ಳೋದು ಯಾವ ರೀತಿ ಆನ್ಲೈನ್ ಮುಖಾಂತರ ನಿಮ್ಮ ಮೊಬೈಲ್ನಲ್ಲಿ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅನ್ಕೊತೀನಿ. ನೆಕ್ಸ್ಟ್ ಈ ಥರ ಇನ್ನೊಂದು ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you, thanks for the watching.